ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ಸೈಕಾಟ್ರಿಸ್ಟ್ ಅಂತ ಹೇಳಿ ಸೈಕಾಟ್ರಿ ಮನಸ್ಸಿನ ಕಾಯಿಲೆಗೆ ಮದ್ದು ಕೊಡ್ತೇವೆ ಮನಸ್ಸು ಇಲ್ಲ ಮದ್ದು ಮೆದುಳಿಗೆ ಹೋಗುದು ಈ ಮದ್ದುಗಳು ಹೋಗಿ ಮೆದುಳನ್ನು ಹಾಳು ಮಾಡಿ ಏನಾದರೂ ಅನ್ಯಾಯ ಮಾಡ್ತೇವೆ ವಿನಃ ಕಾಯಿಲೆಗೆ ಏನಾಗುದಿಲ್ಲ ಆದ್ರೆ ಕಾಯಿಲೆ ಹೇಗೆ ಗುಣ ಆಗ್ತದೆ ಡಾಕ್ಟರ್ ಕೊಟ್ಟಿದ್ದಾನೆ ಮದ್ದು ನಾನು ತೆಕ್ಕಿದ್ದೇನೆ ಅಂತ ಅಷ್ಟೇ ಸೆಟ್ ನಿಂದನೆಬೋ ಎಫೆಕ್ಟ್ ಅಂತ ಹೇಳುದು ಓಕೆ ಡಾಕ್ಟರ್ ಇನ್ನು ನಾನು ಇತ್ತೀಚಿನ ಲೈಫ್ ಸ್ಟೈಲ್ ಬಗ್ಗೆ ಹೇಳ್ತಿದ್ದೆ ತುಂಬಾ ಸ್ಟ್ರೆಸ್ಫುಲ್ ಜೀವನ ಸೊ ಎಲ್ಲರಿಗೂ ಆ ಕ್ಷಣಕ್ಕೆ ಪೈನ್ ಕಂಟ್ರೋಲ್ಗೆ ಬರಬೇಕು ಹಾಗೇನೇ ಕಾಯಿಲೆಗಳು ಕೂಡ ಹೆಚ್ಚಾಗ್ತಾಯಿದೆ ಬಿಕಾಸ್ ಆಫ್ ದ ಲೈಫ್ ಸ್ಟೈಲ್ ಸೊ ಇದನ್ನು ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ನೀವು ಸಾಕಷ್ಟು ಬಾರಿ ಮಾತನಾಡಿದ್ದೀರಾ ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಈ ಲೈಫ್ ಸ್ಟೈಲ್ಗೂ ನಮಗೆ ಅಡ್ಜಸ್ಟ್ ಆಗಿ ನಾವು ಈಗ ಯೋಗ ಮೆಡಿಟೇಷನ್ ಇರ್ಬೋದು ಬೇರೆ ಬೇರೆ ರೀತಿಯ ಪದ್ಧತಿಗಳನ್ನು ಅಳವಡಿಸ್ಕೊಳ್ಳೋದು ತುಂಬಾ ಕಷ್ಟ ಆಗ್ತಿದೆ ಅಂತ ಕೆಲವರು ಹೇಳ್ತಾರೆ ನೋಡು ಜೀವನವೇ ಕಷ್ಟಮ್ಮ ನಾವು ನಾವು ಸುಖದಲ್ಲಿ ಬದುಕಬೇಕಾದ್ರೆ ಇದನ್ನೆಲ್ಲ ಚೇಂಜ್ ಮಾಡಿ ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡೋದು ಒಳ್ಳೆಯದು ವಿನಃ ಔಷಧಿಗಳಿಂದ ಇದು ಗುಣ ಆಗ್ತದೆ ಅಂತ ಎಣಿಸೋದು ತಪ್ಪು ಅಭಿಪ್ರಾಯ ಈಗ ತುಂಬ ವಿಷಯ ಇದೆ ಏನಾದರೂ ಹೇಳ್ಬೋದು ನಾನು ಅದನ್ನು ಹೇಳಿ ಹೇಳಿಕ್ಕೆ ಹೋಗೋದಿಲ್ಲ ಭಾಳ ಹಿಂದೆ ಒಬ್ಬ ಬಹಳ ದೊಡ್ಡ ಬುದ್ಧಿವಂತ ಶಾಲ್ ಚಾಸ್ಪಿಟ್ಸ್ ಅಂತ ಒಂದು ಪುಸ್ತಕ ಬರ್ತಾನೆ ಅದರಲ್ಲ ಬರೀತಾನೆ ಎಲ್ಲ ಕಾಯಿಲೆಗೆ ಅಪಾಯಕರ ಕಾಯಿಲೆಗಳಿಗೂ ಮೂರೇ ರೀತಿಯ ಉಪಾಯ ಒಂದು ಚೇಂಜ್ ಆಫ್ ಮೋಡ್ ಆಫ್ ಲಿವಿಂಗ್ ನಿನ್ನ ಜೀವನ ಶೈಲಿ ಬದಲು ಮಾಡು ಟ್ರ್ಯಾಂಕ್ವಿಲಿಟಿ ಆಫ್ ಮೈಂಡ್ ಮನಸ್ಸಿನಲ್ಲಿ ಏನು ಕ್ಲೀನ್ ಆಗಿ ಇಟ್ಕೋ ಸಂತೋಷ ಇರಲಿ ಡ್ರಗ್ಸ್ ರೇರ್ಲಿ ಎವರ್ ಇಫ್ ಎವರ್ ಫುಲ್ ಸ್ಟಾಪ್ ಔಷಧಿಗಳು ಅಪರೂಪವಾಗಿ ಅಗತ್ಯ ಇದ್ರೆ ಮಾತ್ರ ತೆಕ್ಕೊಳ್ಬೇಕು ತೆಕ್ಕೊಳ್ಬಾರ್ದು ಅಂತ ಹಾಗಾಗಿ ಎಲ್ಲ ಮೇಧಾವಿಗಳು ಹೇಳಿದ್ದು ಒಂದೇ ಆದರೆ ನಾವು ಮಾಡುವುದನ್ನೇ ಇದು ಕೆಲವರು ಇದ್ದಾರೆ ನನ್ನ ಹತ್ರ ಬರ್ತಾರೆ ಸರಿ ಕುಡಿಬೇಕು ಅವನಿಗೆ ಒಂದು ಬಾಟ್ಲಿ ಕುಡಿಬೇಕು ಕಾಯಿಲೆ ನಂತರ ಹೇಳಿದ್ರೆ ಗುಣ ಮಾಡಬೇಕು ಡಾಕ್ಟ್ರೆ ಹೇಗೆ ಗುಣ ಮಾಡೋದು ಇದು ಬಿಡ್ಲಿಕ್ಕೆ ಮೀನು ಹೇಳಬೇಡಿ ನನಗಾಗೋದಿಲ್ಲ ಅದು ಅವನಿಗೆ ನಾನು ಔಷಧಿ ಕೊಡಬೇಕು ಅವನು ಹೆಣ ಏನು ಎಣಿಸ್ತಾನೆ ಡಾಕ್ಟರ್ ಹತ್ರ ಬಂದರೆ ಒಂದು ಔಷಧಿ ಉಂಟು ಆ ಔಷಧಿನ ತೆಕ್ಕೊಂಡು ಕೂಡ ನಾನು ಗುಣ ಆಗ್ತದೆ ನಾನು ಕುಡಿದ್ರೂ ತೊಂದರೆ ಇಲ್ಲ ಇದು ಸುಳ್ಳು ಇಂಥದ್ದಿಲ್ಲ ಅದಕ್ಕೆ ನಾನು ನಿನ್ನೆ ಹಿಂದೂನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು ದೇರ್ ಇಸ್ ನೋ ಪಿಲ್ ಫಾರ್ ಎವ್ರಿ ಇಲ್ ಬಟ್ ದೆರ್ ಇಸ್ ಇಲ್ ಫಾಲೋಯಿಂಗ್ ಎವ್ರಿ ಪಿಲ್ ಅಂತ ಇದಕ್ಕೆ ತುಂಬ ಜನ ಒಂದು ನೂರು ಜನ ನೂರೈವತ್ತು ಜನ ಅದು ಅಂತ ಬರೆದ್ರೆ ಒಬ್ಬರಿಬ್ರು ಬರ್ತಾರೆ ನಿಮಗೆ ಬುದ್ಧಿ ಇಲ್ಲ ನಮ್ದೆಲ್ಲ ಪಾಶ್ಚಾತ್ಯವ ಇದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಆದ್ರಿಂದ ಅದನ್ನು ಅದೆಲ್ಲ ಒಳ್ಳೇದು ನೀವು ಹೇಳೋದು ತಪ್ಪು ಅಂತ

ಪಟ್ಟಭದ್ರ ಶಕ್ತಿಗಳನ್ನು ಎಬ್ಬಿಸಲಿಕ್ಕೆ ನಾವು ಪ್ರಯತ್ನ ಮಾಡಬಾರ್ದು ಓಕೆ ಹಾಗೆಯೇ ಈಗ ಕಂಪ್ಲೀಟ್ ಆಗಿ ನಮ್ಮನ್ನ ನಾವು ಈ ವೆಸ್ಟರ್ನ್ ಮೆಡಿಸನ್ ಇಂದ ಡಿಟ್ಯಾಚ್ ಮಾಡ್ಕೋಬೇಕು ಅಂತಂದ್ರೆ ಏನೆಲ್ಲ ದಾರಿ ಇದೆ ಅಂತ ಹೇಳ್ತೀರಾ ಡಾಕ್ಟರ್ ಏನು ದಾರಿ ಇಲ್ಲ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಬೇಕು ಅಂದ್ರೆ ಮತ್ತೆ ವೆಸ್ಟರ್ನ್ ಮೆಡಿಸಿನ್ ಇಂದ ನಾವು ದೂರ ಇರಬೇಕು ಎಲ್ಲಾ ರೀತಿಯಲ್ಲಿ ದೂರ ಇರಬೇಕು ನಾನು ಹೇಳಲಿಲ್ಲ ಎಮರ್ಜೆನ್ಸಿ ಕೇರ್ ಗೆ ವೆಸ್ಟರ್ನ್ ಬೇಕು ಆದ್ರೆ ಎಮರ್ಜೆನ್ಸಿ ಕೇರ್ ಎಷ್ಟು 2% ಆಫ್ ದಿ ಸಿಕ್ ಪಾಪ್ಯುಲೇಷನ್ 100 ಜನರಿಗೆ ಇವತ್ತು ಆಸ್ಪತ್ರೆಗೆ ಬಂದ್ರೆ 2 ಜನರಿಗೆ ಎಮರ್ಜೆನ್ಸಿ ಕೇರ್ ಬೇಕು ಅಂಥವರಿಗೆ ವೆಸ್ಟರ್ನ್ ಮೆಡಿಸಿನ್ ಬೇಕು ಅಲ್ಲಿ ಕೂಡ ನಾನು ನನಗೊಂದು ಗುಟ್ಟು ಹೇಳ್ತೇನೆ ಎಮರ್ಜೆನ್ಸಿ ಕೇರ್ ನಮ್ಮ ಟ್ರೀಟ್ಮೆಂಟ್ ಕೂಡ ಸೈಂಟಿಫಿಕ್ ಅಲ್ಲ ಯಾಕೆ ಅಂದ್ರೆ ನಮಗದು ಅರ್ಥ ಆಗಲಿಲ್ಲ ನಿಮಗೊಂದು ಉದಾಹರಣೆ ಹೇಳ್ತೇನೆ ವಿಯೆಟ್ನಾಂನಲ್ಲಿ ಯುದ್ಧ ಆಯ್ತು ಅಮೆರಿಕದ ಅಲ್ಲಿ ಅವರು ಸೈಗಾನ್ನಲ್ಲಿ ಐದೇ ಮಿನಿಟ್ನಲ್ಲಿ ಅವರ ಹತ್ರ ಒಂದು ಫೈವ್ ಸ್ಟಾರ್ ಹಾಸ್ಪಿಟಲ್ ಇತ್ತು ಅವನಿಗೆ ಇಂಜುರಿ ಆದ ಕೂಡಲೇ ಅವನನ್ನು ಹೆಲಿಕಾಪ್ಟರ್ನಲ್ಲಿ ಇರ್ತಾರೆ ಹೆಲಿಕಾಪ್ಟರ್ ಅದೇ ಒಂದು ಆಸ್ಪತ್ರೆ ಅಲ್ಲಿಯೇ ಶುರು ಮಾಡ್ತಾರೆ ರಕ್ತ ಕೊಡಲಿಕ್ಕೆ ಲಿಪ್ ಕೊಡಲಿಕ್ಕೆ ಅದು ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಮಾನಿಟರ್ ಹಾಕಲಿಕ್ಕೆ ಐದು ಮಿನಿಟಲ್ಲಿ ಆಸ್ಪತ್ರೆ ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು ಬೆಸ್ಟ್ ವೆಸ್ಟರ್ನ್ ಮೆಡಿಸಿನ್ ಫಾಕ್ಲೆಂಡ್ಸ್ನಲ್ಲಿ ಇಂಗ್ಲೆಂಡ್ನವರು ಯುದ್ಧ ಮಾಡಿದರು ಸೌತ್ ಲಂಡನ್ ಲಂಡನ್ನಿಂದ ಹದಿನಾಲ್ಕು ಗಂಟೆ ವಿಮಾನದಲ್ಲಿ ಹೋಗಬೇಕು ಅವ್ರ ಹತ್ರ ಅಲ್ಲಿ ಆಸ್ಪತ್ರೆ ಇರಲಿಲ್ಲ ಆ ಸುತ್ತಮುತ್ತ ರಾಷ್ಟ್ರಗಳೆಲ್ಲ ಅವರ ವೈರಿಗಳು ಯಾರು ಸಹಾಯ ಮಾಡಲಿಲ್ಲ ಅಲ್ಲಿ ಅವರು ಹೀಗೇ ಇಂಜುರಿಯಾದ ಆದ ಈ ಪೇಷಂಟನ್ನು ಆ ನೆಲದಲ್ಲಿ ಬದ್ದುಕೊಂಡಿದ್ರು ಅವರು ಎಷ್ಟು ಗಂಟೆ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ನೆಲದಲ್ಲಿ ಬಿದ್ದುಕೊಂಡಿದ್ರು ಆದರೆ ಆ ನೆಲ ಆವಾಗ ಅಕ್ಟೋಬರ್ನಲ್ಲಿ ಅಲ್ಲಿ ಸ್ನೋ ಇತ್ತು ಸೊ ತಣ್ಣಗಾಗಿತ್ತು ಹೈಪೋಥರ್ಮಿ ಆಯಿತು ಮತ್ತೆ ಅವರು ವಿಮಾನದಲ್ಲಿ ತೆಕ್ಕೊಂಡು ಹದಿನಾರು ಗಂಟೆ ಹೋಗಿ ಲಂಡನ್ನಲ್ಲಿ ಹೋಗಿ ಮದ್ದು ಮಾಡಿದರು ಈಗ ಆಡಿಟ್ ಮಾಡಿ ನೋಡಿದರೆ ಕಂಪ್ಯಾರಬಲ್ ಯಾರಿಗೆ ಎಷ್ಟೋ ಒಬ್ಬನಿಗೆ ಎಷ್ಟು ಹೆಚ್ಚು ಇಂಜುರಿ ಆಗಿದೆ ಅಷ್ಟೇ ಇವನಿಗೆ ಇವನು ವಿಯೆಟ್ನಾಮಲ್ಲಿ ಇದ್ರೆ ಇವನು ಇದ್ದರೆ ಸಾವು ವಿಯೆಟ್ನಾಂನಲ್ಲಿ ಹೆಚ್ಚಿಗೆ ಯಾಕೆ ಕಾರಣ ಅಂತ ಹೇಳ್ತೇನೆ ಈಗ ನೀನು ಒಂದು ಕಡೆಯಲ್ಲಿ ನಿನಗೇನಾದರೂ ಪೆಟ್ಟಾಯಿತು ನೀನು ಬಿದ್ದಿ ಆವಾಗ ನಿನ್ನ ದೇಹದ ಒಳಗೆ ನಿಸರ್ಗ ಒಂದು ದೊಡ್ಡ ಆಸ್ಪತ್ರೆಯೇ ಇಟ್ ಇಟ್ಟಿದೆ ನಿನ್ನ ಸೊ ಪೆಲ್ವಿಸ್ಟ್ನಲ್ಲಿ ಒಂದು ಬಾಟ್ಲಿ ನತ್ರ ಉಂಟ್ರೆ ಯಾವಾಗಲೂ ಎಕ್ಸ್ಟ್ರಾ ನಿನ್ನ ದೇಹದಲ್ಲಿ ಎಷ್ಟೋ ಬಾಟ್ಲಿ ನೀರು ಉಂಟ್ರಿ ಎಕ್ಸ್ಟ್ರಾ ಇದನ್ನೆಲ್ಲ ಎಷ್ಟು ನಿಮಗೆ ರಕ್ತ ಹೋಗಿದೆ ಏನು ಪೆಟ್ಟಾಗಿದೆ ಅದನ್ನೆಲ್ಲ ರೀಪ್ಲೇಸ್ ಮಾಡ್ತದೆ ಅದಕ್ಕೆ ಆಟೋ ಟ್ರಾನ್ಸ್ಫ್ಯೂಷನ್ ಮತ್ತೆ ಆಟೋ ಇನ್ಫ್ಯೂಷನ್ ಅಂತ ನೀನು ಬಾಟ್ಲಿಯಲ್ಲಿ ಕೊಡಬೇಕು ಅಂತಿಲ್ಲ ಒದಗಿಸಿ ಬಿಟ್ಟಿದೆ ಮತ್ತೆ ನಮಗೆ ಎಷ್ಟು ಬೇಕು ಅಂತ ಅದಕ್ಕೆ ಗೊತ್ತುಂಟು ನನಗೆ ಗೊತ್ತಿಲ್ಲ ಈಗ ನಿನ್ಗೆ ಇಂಜುರಿ ಆಯ್ತು ನಿನ್ಗೆ ಎಷ್ಟು ರಕ್ತ ಕೊಡಬೇಕು ನನಗೆ ಗೊತ್ತಿಲ್ಲ ನಾನು ಅಂದಾಜು ಮೇಲೆ ಕೊಡೋದು ಅದಕ್ಕೊಂದು ಲೆಕ್ಕ ಇಲ್ಲ ಒಂದು ಎರಡನೇದು ಅದು ಕಟ್ಟಾದ ಕೂಡಲೇ ಪೆಟ್ಟಾದ ಕೂಡಲೇ ಅದು ಅದಕ್ಕೆ ಗೊತ್ತಾಗ್ತದೆ ಅಲ್ಲಿ ಎಲ್ಲಿ ಕಟ್ಟಾಗಿದೆ ರಕ್ತ ನಾಳೆ ಅದು ಬಂದಾಗ್ತದೆ ಇದಕ್ಕೆ ಹೇಳೋದು ವೇಸೋ ಕನ್ಸ್ಟ್ರಕ್ಷನ್ ಅಂತ ಅದು ಬಂದಾದ ಕೂಡ ಇಲ್ಲಿ ಕ್ಲಾಟಿಂಗ್ ಮೆಕ್ಯಾನಿಕ್ ಶುರು ಆಗ್ತದೆ ರಕ್ತ ಗಟ್ಟಿ ಆಗ್ತದೆ ರಕ್ತ ನಿಲ್ತದೆ ಈಗ ರಕ್ತ ಕಮ್ಮಿ ಆಯ್ತು ನಿಮಗೆ ಪ್ರೆಷರ್ ಕಮ್ಮಿ ಆಯ್ತು ಮೆದುಳಿಗೆ ರಕ್ತ ಚಲಾವಣೆ ಇಲ್ಲ ಕೂಡಲೇ ಆಟೋನಾಮಿಕ್ ನರ್ವ ಸಿಸ್ಟಮ್ ತಿರುಗಿಸುತ್ತದೆ ರಕ್ತವನ್ನು ಹೆಚ್ಚು ರಕ್ತ ಬ್ರೈನಿಗೆ ಹೋಗ್ತದೆ ಕಮ್ಮಿ ರಕ್ತ ಚರ್ಮಕ್ಕೆ ಹೋಗ್ತದೆ ಮಸಲಿಗೆ ಹೋಗ್ತದೆ ಹಾರ್ಟಿಗೆ ಹೋಗ್ತದೆ ಕಿಡ್ನಿಗೆಲ್ಲ ಬೇಕಾದಷ್ಟು ಹೋಗ್ತದೆ ಹಾಗಾಗಿ ನಿಮಗೆ ಮತ್ತಿತಪ್ಪಿ ನೀನು ಸಾಯುವುದಿಲ್ಲ ಇದನ್ನೆಲ್ಲ ಯಾರು ಮಾಡಿದ್ದಾರೆ ನಿಸರ್ಗ ಮಾಡಿದೆ ಇದನ್ನೆಲ್ಲ ಫಾಕ್ಲೆಂಡ್ಸ್ ನಲ್ಲಿ ಆ ಸೋಲ್ಜರ್ಸಿಗೆ ಸಿಕ್ಕಿದೆ ಅದು ಮಾತ್ರ ಅಲ್ಲ ಆ ಸೋಲ್ ಜಸ ಸ್ಟೋನ್ ಅಲ್ಲಿ ಬಿದ್ದರಲ್ಲ ಸ್ನೋನ್ ಅಲ್ಲಿ ಬಿದ್ದು ಕೂಡ ಹೈಪೋಥರ್ಮಿ ಆಗುತ್ತೆ ಹೈಪೋಥರ್ಮಿ ಆದ ಎಷ್ಟೆಲ್ಲ ಉಪಕಾರ ಆಯ್ತು ಇಲ್ಲಿ ವಿಯೆಟ್ನಾಂ ಏನ್ ಮಾಡಿದ್ರು ಬಂದ್ ಕೂಡ ರಕ್ತ ಕೊಟ್ಟರು ಬಿಸಿ ಮಾಡಿದ್ರು ಅದು ಮಾಡಿದ್ರು ಇದು ಮಾಡಿದ್ರು ಎಲ್ಲ ಉಲ್ಟಾಯ್ತು ಬ್ಲೀಡಿಂಗ್ ಹೆಚ್ಚಾಯ್ತು ಸತ್ತೋದ್ರು ಹಾಗಾಗಿ ನಿಸರ್ಗಕ್ಕೂ ಗೊತ್ತುಂಟು ಆದ್ರೆ ಎಮರ್ಜೆನ್ಸಿ ಕೇರಿಗೆ ನಮಗೆ ವೆಸ್ಟರ್ನ್ ಮೆಡಿಸಿನ್ ಬೇಕು ಬೇಕು ಸೊ ವೆಸ್ಟರ್ನ್ ಮೆಡಿಸಿನ್ ಅನ್ನು ನಾವು ಒಟ್ಟಿಗೆ ಬಾತ್ ಟಬ್ಬಿನೊಟ್ಟಿಗೆ ಮಗುವನ್ನು ಬಿಸಾಡ್ಬಾರ್ದು ಮಗು ಬೇಕು ಆದ್ರೆ ಆ ಮಗು ಇರುವ ನೀರು ಹಾಳಾಗಿದೆ ಅದನ್ನು ಸರಿ ಮಾಡಬೇಕು ಹಾಗಾಗಿ ತುಂಬಾ ನೀರು ಬೇಡ ಇಂಥ ಔಷಧಿ ಪಾಶ್ಚಾತ್ಯರ ಔಷಧಿ ಅಷ್ಟು ಬೇಡ ಅವರ ಮೆಥಡ್ಸ್ ಎಲ್ಲ ಬೇಕಾದನ್ನು ನಾವು ಇಟ್ಟುಕೊಳ್ಬಹುದು ಮತ್ತೆ ಪಾಶ್ಚಾತ್ಯ ತಪ್ಪು ಉಂಟು ಅದನ್ನು ನಾವು ಸರಿ ಅಂತ ಹೇಳ್ಬಾರ್ದು ಈಗ ಎರಡು ಸಾವಿರದ ಐನೂರು ವರ್ಷದಿಂದ ನಾವು ಅನ್ಯಾಯ ಮಾಡ್ತಾ ಬಂದಿದ್ದೇವೆ ಮೆಡಿಸಿನಲ್ಲಿ ಪಾಶ್ಚಾತ್ಯದಲ್ಲಿ ಏನು ಮಾಡುದು ರಕ್ತ ತೆಗೆಯೋದು ಎಂಥ ಕಾಯಿಲೆಗೂ ರಕ್ತ ತೆಗೆಯೋದು ಅದು ಬಹಳ ಮಾಡರ್ನ್ ಆಗುವ ಈಗ ನಾವು ಹೇಗೆ ಮಾತಾಡ್ತಾ ಇದ್ದೇವೆ ಎಷ್ಟು ಮಾಡರ್ನ್ ಈಗ ನಮ್ದು ಬೈಪಾಸ್ ಸರ್ಜರಿ ಎಷ್ಟು ಮಾಡರ್ನ್ ಅಂತ ಹೇಳ್ತೇವೆ ಆವಾಗ ರಕ್ತ ತೆಗೆದು ಅಷ್ಟೇ ಮಾಡರ್ನ್ ಯಾರಿಗಲ್ಲ ಅಮೆರಿಕದ ಪ್ರೆಸಿಡೆಂಟಿಗೆ ರಕ್ತ ತೆಗೆದುಕೊಂಡಿದ್ದೇವೆ ನಾವು ಜಾರ್ಜ್ ವಾಷಿಂಗ್ಟನ್ಗೆ ಎಂಥದಾಗೆ ಟೈಫಾಯ್ಡ್ ಜ್ವರಕ್ಕೆ ಹಾಗಾಗಿ ನನಗೆಲ್ಲ ಗೊತ್ತುಂಟು ಇವತ್ತು ನಾನು ಮಾಡೋದು ಸರಿ ನಾನಿಂದ ಇದು ರಡಿಯುವುದು ಅಂತ ಹೇಳುವುದು ಮೂರ್ಖತನ ಅದು ಹೆಡ್ರು ಮಾತ್ರ ಎಣಿಸುದು ನನಗೆ ಏನು ಗೊತ್ತಿಲ್ಲ ಅಂತ ಅದಕ್ಕೆ ಹೇಳುದು ನೋಡು ನಾಲೆಜ್ ಅಂದ್ರೆ ಏನು ಗೊತ್ತಾ ಇನ್ನೊಬ್ರು ಹೇಳಿದ್ದ ನಮ್ಮ ತಲೆಯಲ್ಲಿ ನಾಲೆಜಬಲ್ ನಾನು ಬಹಳ ನಾಲೆಜಬಲ್ ನಾನು ಎಮ್ ಡಿ ಪಿ ಎಚ್ ಡಿ ಎ ಬಿ ಸಿ ಡಿ ಅಂತ ವಿಸ್ಡಮ್ ಅಂದ್ರೆ ಗೊತ್ತಾ ನನ್ನ ಬುದ್ಧಿವಂತಿಗೆ ಬುದ್ಧಿವಂತ ನನಗೇನು ಗೊತ್ತಿಲ್ಲ ನಾನು ಇಷ್ಟು ಕದೀಗ ನನ್ನ ಹತ್ರ ನೀನು ಕೇಳಿದರೆ ನನಗೆ ಏನು ಗೊತ್ತಿಲ್ಲ ಮನುಷ್ಯನ ವಿಷಯ ನಾನು ಈಗ ಒಂದು ಪುಸ್ತಕ ಬರಿತಾ ಇದ್ದೇನೆ ಮನುಷ್ಯನ ದೇಹ ಹೇಗೆ ಕೆಲಸ ಮಾಡ್ತೇನೆ ಅಂತ ಅರವತ್ತು ವರ್ಷದ ನಂತರ ನಾನು ಮೆಡಿಕಲ್ ಕಾಲೇಜ್ ಸೇರಿ ಅರವತ್ತು ವರ್ಷ ಆಯ್ತು ಅರವತ್ತೊಂದು ವರ್ಷ ಆಗ್ತದೆ ಈಗ ನಾನು ಪುಸ್ತಕ ಬರೆಯೋದು ಇದನ್ನ ಫಸ್ಟ್ ಎಂ ಬಿ ಎಸ್ ಸಾವಿರದ ಒಂಬೈನೂರ ಐವತ್ತಾರ ಈಗ ಯಾಕೆ ಅಂದ್ರೆ ಈಗ ನನಗೆ ಸ್ವಲ್ಪ ಅದರ ವಿಷಯ ಗೊತ್ತಾಗಿದೆ ಆವಾಗ ಗೊತ್ತಿರಲಿಲ್ಲ ಆದ್ರೆ ನಾನು ಎಲ್ಲ ಪರೀಕ್ಷೆ ಪುಸ್ತಕದಲ್ಲಿ ಬದನೆಕಾಯಿ ಓದಿ ಪಾಸ್ ಆಗಿದ್ದೇನೆ ವಿತ್ ಕ್ರೆಡಿಟ್ ಎಲ್ಲ ಆಗಿದೆ ಆದ್ರೆ ಅದು ಪುಸ್ತಕದ ಬದನೆಕಾಯಿ ಅದು ನಾಲೆಜ್ ಅದಕ್ಕೆ ಗಷ್ಟೆ ಅಂತ ಈ ಲೋಕದಲ್ಲಿ ಒಬ್ಬ ಬಹಳ ದೊಡ್ಡ ಮಹಾನ್ ಮೇಧಾವಿದ್ದ ಅವನು ಹೇಳ್ತಾನೆ ಐ ನೌ ನೋ ಮೆಡಿಸಿನ್ ಫಿಲಾಸಫಿ ಜ್ಯೂರಿಸ್ ಸ್ಟ್ರೂಡೆನ್ಸ್ ಈವನ್ ಎಲ್ಲ ಥಿಯಾಲಜಿ ಫ್ರಮ್ ಎಂಡ್ ಟು ಎಂಡ್ ವಿತ್ ಲೋವರ್ ಸ್ಕ್ರೀನ್ ತುಂಬಾ ಸ್ಟಡಿ ಮಾಡಿದ್ದೇನೆ ಈ ತಲೆಯಿಂದ ಆ ತಲೆವರೆಗೆ ಬಟ್ ಹಿಯರ್ ಐ ಸ್ಟ್ಯಾಂಡ್ ಓತ್ ಆಲ್ ಮೈ ಲೋರ್ ನೋ ವೈಸರ್ ದೆನ್ ಬಿಫೋರ್ ನನಗೆ ಇನ್ನು ಬುದ್ಧಿವಂತಿಕೆ ಬರಲಿಲ್ಲ ಆ ಬುದ್ಧಿವಂತಿಕೆ ನಮ್ಮ ಮನಸ್ಸಿನಲ್ಲಿ ಬರಬೇಕು ಅದು ಬರಬೇಕಾದ್ರೆ ಸಮಯ ಉಂಟು ನಾನು ಎಲ್ಲ ಕಳಕಳಿಯಿಂದ ವೈದ್ಯರಿಗೂ ಹೇಳುವುದೇನು ಅಂದ್ರೆ ನಾವು ಅಹಂಕಾರ ಮಾಡಿ ಎಲ್ಲೋ ಗೊತ್ತುಂಟು ಅವ್ನು ಹೇಳಿದ ತಪ್ಪು ಇವನು ಹೇಳಿದ ತಪ್ಪು ನಾನೇ ಮಾಡಿ ಸರಿ ಅಂತ ಎಣಿಸುವವರು ಸ್ವಲ್ಪ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ಕಾಂಟೆಂಪ್ಲೇಟ್ ಮಾಡ್ಬೇಕು ಏನಾಗಿದೆ ಈ ಲೋಕದಲ್ಲಿ ಈ ಲೋಕ ಹೇಗೆ ನಡೆದಿದೆ ಈಗ ಪಾಶ್ಚಾತ್ಯ ವೈದ್ಯಕೀಯ ಈ ಎರಡು ಸಾವಿರ ವರ್ಷದಲ್ಲಿ ಹೇಗೆ ನಡೆದಿದೆ ಅದನ್ನು ಕಲ್ತ್ರೆ ನಾವು ಮುಂದೆ ಏನು ಜಾಗೃತಿ ಅಂತ ಬರ್ತದೆ ಅದಕ್ಕೆ ಸಿಸಿರೋ ಅಂತ ರೋಮನ್ ತಿಂಕರ್ ಹೇಳಿದಾನೆ ಲರ್ನ್ ಫ್ರಮ್ ಹಿಸ್ಟ್ರಿ ಇಫ್ ಯು ಡೂ ನಾಟ್ ಯು ಹಿಸ್ಟ್ರಿ ನೀನು ಚರಿತ್ರೆಯಿಂದ ಕಲಿಬೇಕು ಕಲಿದಿದ್ರೆ ಚರಿತ್ರೆಯನ್ನೇ ಪುನಃ ಮಾಡ್ತೀಯ ಹಾಗಾಗಿ ನಾನು ಎಲ್ಲರತ್ರ ಕಳಕಳಿದ್ರೆ ಕೇಳ್ಕೊಳ್ಳೋದು ನಿನ್ನಂತ ಎಲ್ಲ ಒಂದು ಎಲ್ಲ ಕಾಯಿಲೆಗೆ ಒಂದು ಮದ್ದು ಬೇಕು ಅಂತ ಹೇಳುವವ್ರ ಆ ಮದ್ದು ಕೊಡುವವ್ರ ಹತ್ರ ನನ್ನ ಕಳಕಳಿ ವಿನಂತಿ ಏನು ಅಂದ್ರೆ ನೀವು ಇಬ್ರು ಸರಿ ಅದ್ ಸ್ವಲ್ಪ ಆಲೋಚನೆ ಮಾಡಿ ಮುಂದುವರಿಯಿರಿ ಈ ಹಳೆಯ ಕಾಲ ಹೇಗಿತ್ತು ಅಂತ ನೋಡ್ಕೊಳ್ಳಿ ಅಂತ ಓಕೆ ಡಾಕ್ಟರ್ ಬಹಳ ಒಳ್ಳೆ ಮಾತುಗಳನ್ನ ಹೇಳಿದ್ರಿ ಪಾಶ್ಚಾತ್ಯ ಔಷಧ ಪದ್ಧತಿಯಿಂದ ನಾವು ಯಾವ ರೀತಿ ದೂರ ಇರಬೇಕು ಹಾಗೇನೆ ಅವಶ್ಯಕತೆ ಇದ್ದಾಗ ಮಾತ್ರ ಅದನ್ನ ತೆಗೆದುಕೊಳ್ಬೇಕು ಯಾವ ಸಂದರ್ಭದಲ್ಲಿ ಅದನ್ನ ತೆಗೆದುಕೊಳ್ಬೇಕು ನಮಗೆ ಅದು ಬೇಕಾಗತ್ತೆ ಅನ್ನೋದ್ರ ಮಹತ್ವವನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ ಧನ್ಯವಾದ ನಿಮಗೆ ನಮಸ್ಕಾರ ಓಕೆ ವೀಕ್ಷಕರೇ ಇದು ಈ ವಾರದ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಕಾರ್ಯಕ್ರಮದ ವಿಶೇಷ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಡಾಕ್ಟರ್ ಬಿಎಂ ಹೆಗ್ಡೆ ಅವರು ನಮ್ಮ ಸ್ಟುಡಿಯೋದಲ್ಲಿರ್ತಾರೆ ನೋಡ್ತಾ ಇರಿ ಸರಳ ಜೀವನ ಇದು ಮನುಕುಲದ ಒಳಿತಿಗಾಗಿ